ಇದು ರೇನ್ಕೋಟ್ ಟೆಸ್ಟ್ ಮಾಡತ್ತಿದ್ದೀವಿ ಈಗ, ವಾಟರ್ ಪ್ರೂಫ್ ಐತೆ ಇಲ್ಲ ಅಂತೇಳಿ. ಯಾಕಂದ್ರೆ ಇದು ರೋಡ್ನ್ಯಾಗ ತೊಗೊಂಡಿದ್ದೆ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ.
ಅದೇ ಏನಾಯ್ತು?
ಆಗಲ್ಲ, ಬೇಡ ಅದು.
ಹಿಂಗ ಆ ಕಡೆ ನೋಡ್ಲಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಸುಸ್ತಾಗಿ ಆಲ್ರೆಡಿ ಕುಂತರ, ಸುಸ್ತಾಗಿ ಆಲ್ರೆಡಿ ಕುಂತಾರ. ಇಲ್ಲ, ಸುಸ್ತಾಗಿಲ್ಲ, ಹಂಗ ಪೋಸ್ ಕೊಡಕ್ ಕುಂತೀರಿ. ನಿಮ್ ಸ್ಟ್ಯಾಮಿನಾ ಸ್ಟ್ಯಾಮಿನಾ ತೋರ್ಸ್, ಸ್ಟ್ಯಾಮಿನಾ. ಕೇಳಿಸ್ತಿಲ್ಲ, ಇನ್ನ ಮೇಳ ಇಲ್ಲ. ಹೌದಾ? ಹೇಳಿ ಬಂತ. ಹೌದು, ಓಡಿ ಬಾ, ಓಡಿ ಬಾ. Live support system.
ನಿಮ್ಗೆ ಸುಸ್ತಾಯ್ತಾ? ನಿಮ್ಗೆ ಸುಸ್ತಾಯ್ತಾ?
ತುಂಬಾನೇ ಸುಸ್ತಾಯ್ತು.
ಎಷ್ಟು ಸುಸ್ತಾಯ್ತು? ಇಷ್ಟ ಇಷ್ಟ?
ಇಷ್ಟು
ಈಗ ಇಲ್ಲಿ ಬಂದು ಹೇಗ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಿದೆ ಆಕ್ಚುಲಿ. ಇಷ್ಟೊಂದು ಕಷ್ಟಪಟ್ಟು ಬಂದಿದ್ದಕ್ಕೂ ಏನ್ ಬೇಸರ ಇಲ್ಲ.
ಈಗ ಹುಬ್ಬಳ್ಳಿ ಭಾಷೆದಾಗ ಮಾತಾಡೋಣ ಬಿಡು, ಹೆಂಗ ಅನಿಸ್ಲೆ?
ಅವನವನ್ ಗಿಚ್ಚಿತ್ತಿಲ್ಲ, ಅವನವನ ಏನ್ ಕಷ್ಟಪಡಿಸಿದ್ರಪ್ಪ ಹುಡ್ರ.
ಆ,
ಬಂದಿದ್ದಕ್ಕೂ ಏನಿಲ್ಲ. ಒಂದ್ಸಲ ಬೇಕಂದ್ ಕ್ಯಾಮ್ರಾ ಉಳಿಸ್ತೇವಿ, ಒಂದ್ಸಲ ವಿಡಿಯೋ ನೋಡ್ಕೊ.
ನೋಡ್ರಿ, ಫುಲ್ ಸುತ್ತಲ ಕ್ಲೌಡ್, ಫಾಗ್, ಏನೇನು ಕಾಣಂಗಿಲ್ಲ. ಫುಲ್ ಸುತ್ತಲ ನಾವು ಫಾಗ್ ಇಲ್ಲ ಕವರ್ ಆಗೇವಿ. ಏ ಫುಲ್ ನೀರ್ ಲೇದ ತಲೆ ಒಳಗೆಲ್ಲ ನೋಡ್ರಿ, ನೀರ್ ಆಗ್ಲೇ ಆಲ್ರೆಡಿ.
ಹಾ ಹಚ್ಚಿರೋ.
ಮಸ್ತ್ ಮಜಾ ಬರತೈತಿ.
ಇದು ಇದು ಆಕ್ಚುಲಿ ಚೆನ್ನಾಗಿತ್ತು. ನಿಂಗ ಹಂಗ ಅನ್ಸತ್ತ ನಿಂಗ ಮಾತೇ ಬರತ್ತ.
ಈಗ ನೋಡ್ರಿ, ಇಲ್ಲಿ ಇನ್ನೂ ಒಂದ್ ಪೀಕ್ ಐತಿ, ಅಲ್ಲಿ ಹೊಂಟೇವಿ. ಅಲ್ಲಿ ನೋಡಿರಿ ಏನೂ ಕಾಣವಲ್ದ. ಆದ್ರ ಆ ಪೀಕ್ ಇದ್ರಕಿನ ಹೈಟ್ ಐತ ಗೊತ್ತ, ಆದ್ರೆ ಏನೂ ಕಾಣತಿಲ್ಲ. ಈಗ ಅಲ್ಲಿ ಹೊಂಟೇವಿ, ಫುಲ್ ಫಾಗ್ ಐತಲ್ಲಿ. ಏ ಲಘು ಲಘು ಬರ್ಲಿ. ಹೆಂಗ ಅನಸ್ಪ ನಿಂಗ ನಿಖಿಲಣ್ಣ? ಹಾ, ಇವನ ನೋಡ್ರಿ ಪ್ಲಾನ್ ಈ ಟ್ರಿಪ್ಪಿಂದ ಆರ್ಗನೈಸರ್ ಇವ. ಎಲ್ಲ ಆರ್ಗನೈಸ್ ಮಾಡ್ದವ ಇವನ. ನಮ್ದೇನಿಲ್ಲ, ನಾವು ಸುಮ್ ಬಂದೀವಿ ಇಲ್ಲ ಅಡ್ಡಾಡಕ್ಕೆ, ಎಲ್ಲ ಆರ್ಗನೈಸ್ ಮಾಡಿದ್ವಿ ಇವನ. ಏ ಅಮೌಂಟ್ ನಾವ ಕೊಟ್ಟೆ, ಅಮೌಂಟ್ ನಾವ ಕೊಟ್ಟೆ, ಅಮೌಂಟ್ ನಾವ್ ನಾವ ಕೊಟ್ಟಿವಿ.
ಹೋಗಿ ಮಾಡ ಮಟ ಭಾಳ
ಯಪ್ಪ ಮಕ್ಕಳರು.
ಹ್ಯೂಮಿಡಿಟಿನೂ ಜಾಸ್ತಿ ಆಗಿದೆ.
ಹಾ ಫುಲ್ ಅಂದ್ರೆ ಫುಲ್ ಫಾಗ್ ರೀ, ಏನೇನೂ ಕಾಣತ್ತಿಲ್ಲ, ಸುತ್ತಲ ಏನೂ ಕಾಣತ್ತಿಲ್ಲ. ಇನ್ನೂ ನಾವು ಪೀಕಿಗೆ ಹೋಗಿಲ್ಲ, ಇನ್ನೂ ಪೀಕ್ ಭಾಳ ಮೇಲೆ ಐತಿ.
ಇನ್ನು ಮ್ಯಾಗ ಐತಿ, ಹೋಗೋಣ ಹೋಗೋಣ. ತಡ್ಕೊರಿ ತಡ್ಕೊರಿ.
ಅನ್ನಾಗ ಒಂದು ಜ್ಯೂಸ್,
ಅಣ್ಣಾಗ ಒಂದು ಜ್ಯೂಸ್
ಯಾರಿಗಾದ್ರೂ ಫೋನ್ ಮಾಡಿ ಒಂದು ಜ್ಯೂಸ್ ತರ ಕೇಳ್ರಪ್ಪ.
ಡ್ರೋನ್ ಅಲ್ಲಿ ಬಾಬಿ ಅದಾಳಲ್ಲ,
ಬಲೆ. ನೆನೆಸ್ಕೋ ನೆನೆಸ್ಕೋ, ಪೀಕಿನ ಮೇಲೆ ನಿಂತಾರಂತ ನೆನೆಸ್ಕೋ.
ಅಲ್ಲೇ ನಮ್ಮ ಹುಡುಗಿ ಅಲ್ಲಿ ಮ್ಯಾಗ ಅದ್ದಾರ್ಗತ್ತೆ ಏನ್ ಮಗನ್ ಕರ್ಕೊಂಡು ಹೊಂಟ್ರ.
ಅಲ್ಲ ಪೀಕಿನ ಮೇಲೆ ಅದಾರಂತ ಒಂದು ಇಮ್ಯಾಜಿನೇಷನ್ ಹೋಗ ಅಂದ್ರೆ ಲಘು ಹತ್ತಿ.
ಅಲ್ಲೇ ಬಾಬಿ ಅದಾಳಂತೆ ಅಳತ್ತಲ್ಲ ವೈಟ್ ಡ್ರೆಸ್ ಹಾಕೊಂಡು
ಲೇ ಇದಲ್ಲೇ ಅದ ಬಾಬಿ ಅಲ್ಲದ.
ಬಾಬು ಹೋಗಮ್ದು ಇಲ್ಲಿಂತ್ರ ದೂಕೆ ಬಿಡ್ತತ್ತ ಮತ್ತ ತಳಗ ಹೋಗಿ ಒಮ್ಮಕ್ಲೆ ಆಮೇಲೆ ಬರ್ತಾನೆ ಹತ್ರ. ಅಂತೂ ಇಂತೂ ಫೈನಲಿ ರೀಚ್ ಆದ್ವಿ.
ಇನ್ನು ಮೇಲೆ ಐತೇನು? ಏ ಗಿಚ್ಚೈತ್ಲ, ಸಾಧಿಸ್ಬಿಟ್ಟ. ಏ ನೀ ಅಣ್ಣ, ನೀ ಅಲ್ಲ, ನೀ ಆರ್ಗನೈಸರು ನೀನು.
ಏ ಲೇ ಲೇ ತಳಗ
तू मुझसे प्यार करती है नहीं करती? हाँ? तू मुझे प्यार करती है नहीं करती हूँ?
ಏ ಹೊಡಿಲೇ
ಏ
ಹುಷಾರು, ದೂರ ದೂರ ಬರ್ರಿಪ್ಪ, ಕಾಲ್ ಜರಿತಾವ.
ಓಯ್ ಅಗರ್ ಕಳಿರ.
ಎಕ್ಸ್ಪೀರಿಯನ್ಸ್ ಹೆಂಗಿತ್ತ ಈಗ ಶೇರ್ ಮಾಡ್ಕೊರಿಪ್ಪ.
ಏ ಮಸ್ತ್ ಎಕ್ಸ್ಪೀರಿಯನ್ಸ್ ಇದ್ದ. ಹಂಗ ಒಂದ್ ಸ್ವಲ್ಪ ಜರದ್ ಬಿದ್ದು, ಹಂಗ ಒಂದ್ ಸ್ವಲ್ಪ ಜರದ್ ಬಿದ್ದು ಬಿಟ್ಟು ಇಲ್ಲಿ
ಭಾರಿ ಮಜಾ ಐತಿ, ಎಲ್ಲಾರು ಬರ್ಬೇಕ.
ಏ ನರಕ.
ಒಂದ್ಸಲ ಲೈವ್ ನೋಡ್ತೀರ ಜರ್ದಿದ್ದ?
ಮಸ್ತ್ ಐತಿ ವ್ಯೂ ಮಾತ್ರ ಮಸ್ತ್ ಐತಿ. ಈಗ ಸದ್ಯಕ್ಕೆ ಮಳಿ ಬರತ್ತ, ಪಟ ಪಟ ಇಳಿತೇವ್ ನಾವು ಇಲ್ಲಿಂದ.
ಬಾಯ್ ಬಾಯ್.
ಬಾಯ್ ಬಾಯ್, ಮತ್ತೆ ಮುಂದ್ ಸಿಗ್ತೀವಿ.
Next place
Bye. Next next location next location bye friends.
next ಪ್ಲೇಸ್ನಾಗ Bye bye. ಹೋಗ್ ನಡಕ್ ಹೋಗ್.
ನಾವೇನ್ ಹಿಂದಿದ್ದಂಗಿಲ್ಲ ತಮ್ಮ, ಅವ್ರ ಮುಂದಿರ ಹಿಡಿದ್ರ ಹಿಡಿತಾರ.
ನೀವು ಉಳ್ಳಿದ್ರೆ ನಡೀತಿತ್ತು ಸಾಯಾಗ, ಕಲ್ಲಿಗೆ ನೋವಕ್ಕಪ್ಪ.
ಕಾರಸ್ರಿ ಕಾರಸ್ರಿ ಕೆಳಗ ಹೋದ್ನ ನಮ್ದು
ಏನ್ ಮಾಡ ಬರತೈತ್ರಿ ಈಗ ಸಣ್ಣಗ. ನಮ್ಮ ಹುಡುಗರಿಂದ ಒಂದು ಕಾಲು ಉಳ್ಕೇತಿ, ಅಗ್ಗರ್ ಕೆಳ್ಕೊಂಬರತಾನವ. ನಮ್ಮ ಮುಂದೆ ಹುಡುಗರು ಅಲ್ಲೆಲ್ಲ ಹೋದ್ರ ಆ ಪೀಕಿಗೆ, ನಾವಿಲ್ಲಿ ಹೋಗಿದ್ವಿ ಮ್ಯಾಲೆ ಪೂರ ಪೀಕಿಗೆ. ಮಸ್ತ್ ಮಜಾ ಬಂತ್ರಿ ಒಟ್ಟ.
ಐಸ್ ಎಲ್ಲಾರ್ದು ಸ್ವಿಚ್ ಆಫ್ ಆಗದ ಒಂದೇ ಕಾರ್ ಒಳಗ.
ಏ ಹಗರ್ಕ ಏನ್ ಕಿಚ್ಚ ಕಾಣದಲ್ಲಿ ಅಣ್ಣ, ನಮ್ದು ಮಾಡ ಅಣ್ಣ, ಅಣ್ಣ ನಮ್ದೆ
ಓಯ್ ಇದ ನೋಡ್ರಿ, ಆಕ್ಚುಲಿ ನಾವ ಇಲ್ಲಿದ್ವಿ ಇಲ್ಲಿದ್ವಿ ಇಲ್ಲಿ ಹೋಗಿದ್ವಿ. ಆಕ್ಚುಲಿ ಮಂಜೈತೆ. ಏನ್ ಮಾಡಕ್
ಇಳಿಬೇಕು.
ಮಳೆಗಾಲದಾಗ ಆದಷ್ಟು ಸ್ವಲ್ಪ ಹುಷಾರಿರಿ, ಯಾಕಂತಂದ್ರ ಕಾಲ್ ಜಾರ್ತತೆ, ಒಂದ್ ಕಾಲ್ ಉಳ್ಕೈತಿ, ಒಬ್ಬ ಗರಕ್ ಬಿದ್ದಾನ. ಹೇಳೋದು ಇಷ್ಟ, ಸೇಫ್ ಆಗಿರಿ, ಸೇಫ್ ಇಂದ ಬರ್ರಿ.
ಎಸ್, ಗ್ರಿಪ್ ಇದ್ದಿ ಶೂಸ್ ಎಲ್ಲ ಹಾಕೊಂಡ್ ಬರ್ಬೇಕು ಇಲ್ಲೇ.
ಸ್ವಲ್ಪ ಗ್ರಿಪ್ ಇದೆ ಶೂಸ್, ಜಾಕೆಟ್ ಗೀಕೆಟ್ ಎಲ್ಲ ಮಿಸ್ ಮಾಡ್ದ ತಗೊಂಬರ್ರಿ. ಯಾಕಂತಂದ್ರ ಮ್ಯಾಗ ಹೋದಂಗ ಹೋದಂಗ ಇನ್ನೂ ಜಾಸ್ತಿ ಇದಾಕೈತಿ.
ಹಾಂ ಹಾಂ, ಸೇಫ್ಟಿ ಇಟ್ಕೊಂಡು ಬರ್ಬೋದು ಒಟ್ಟ. ಎಂಜಾಯ್ ಮಾ ಎನ್ ಹಾಂ,
ಮೇನ್ ನಿಮ್ ಸೇಫ್ಟಿ ನೋಡ, ಎಂಜಾಯ್ಮೆಂಟ್ ಎಷ್ಟು ಮಾಡ್ತಿರಲ್ಲ ಅಷ್ಟು ನಿಮ್ ಸೇಫ್ಟಿನೂ ಮುಖ್ಯ. Be safe.
ಇಲ್ಲಾಂದ್ರೆ ಮಂಜು ಮೇಲೆ ಬಾಯ್ಸ್ ಆಗ್ಬಿಡ್ತೈತೆ.
ಸ್ವರ್ಗ ತೋರ್ಸಿದ್ರ
ಅಲ್ಲ, ಈಗ ಹೋಗೋದ್ ನೋಡಿದ್ರೆ ಹೆಂಗ್ ಕಾಣತೈತಿ ಅಂದ್ರೆ six minus two is equal to five ಐತಲ್ಲ.
ಯಾರಂದ್ರೆ ಯಾರು ಇಲ್ಲ, ಬರೇ ನಾವು ಅಷ್ಟೇ ಅದೀವಿಲ್ಲ.
ಆರ್ಗನೈಸರ್ ನೋಡ್ರಿ, ಎಲ್ಲಾರು ಕಡೆಯಿಂದ ವೇಟ್ ಮಾಡ್ತಿರ್ತಾನ ಯಾವಾಗ ಟೂ ಲೀಡರ್ ಅದ ಮೇಲೆ.
ಇದು ಒಂದು ಟ್ರೂ ಲೀಡರ್ದ ಅಲ್ಲ ಅಲ್ಲ ಟ್ರೂ ಲೀಡರ್ ಅಂದ್ರೆ ಇವ
I love you.
ಹೌದಲ್ಲ, ಟ್ರೂ ಲೀಡರ್. ಬೇಸ್ ರೀಚ್ ಆದ್ವಿ ರೀ. ಈ ದಾರಿ ಒಳಗೆ ಹೋಗಿದ್ವಿ ನಾವು ಪಾಂಡವರ ಬೆಟ್ಟಕ್ಕೆ. ಇಲ್ಲಿ ಅಂಗಡಿ ಅದಾವ, ಇಲ್ಲಿ ಏನು ಬೇಕು ಅವನ್ನೆಲ್ಲ ತೊಗೊಂಡು ಅಲ್ಲೈತಿ ಟೆಂಪಲ್, ಅದ ಟೆಂಪಲ್ ಅಲ್ಲಿಂದ ಬರ್ತೀವಿ. ಇಲ್ಲಿ ಅಂಗಡಿ ಅದಾವ, ಇಲ್ಲೆಲ್ಲ ಏನ ವೆಹಿಕಲ್ಸ್ ಎಲ್ಲ ಪಾರ್ಕ್ ಮಾಡಿ
ನೋಡ, ಇಲ್ಲಿ ಆಕ್ಚುಲಿ ಅಂಗಡಿ ಅದಾವ. ಅಂಗಡಿ ಎದಕ್ಕೆ ಇಟ್ಟಾರ ಅಂತಂತಂದ್ರ ನಮ್ಮ ಜರ್ನಿ ನಮ್ ಸೇಫ್ ಆಗಿರ್ಲಿ ಅಂತಂತಂದ್ರೆ. ಯಾಕಂತಂದ್ರ ಈಗ ಮಳೆಗಾಲ ತನ್ ಚಳಿಗಾಲ ಐತೆ ಅಂತಂತಂದ್ರ ಮ್ಯಾಗ ಏನಿರ್ತಾವ ನೋಡ್ಪಾ, ಜಿಗಣಿ ಇರ್ತಾವ. ಜಿಗಣಿ ಕಾಲಿಗೆ ಹತ್ತಿದ್ರ ನಿಮಗೆ ಗೊತ್ತಾಗಂಗಿಲ್ಲ, ಅವ ರಕ್ತ ಕುಡುದ ರಕ್ತ ಕುಡ್ದ ಹೋಗ್ತಾವಲ್ಲ. ಸೊ ಅದ್ರ ಸಂಬಂಧ ಇಲ್ಲಿ ಅಂಗಡಿ ಒಳಗೆ ಹೋಗಿ ಉಪ್ಪು ಮತ್ತು ತಂಬಾಕು ಏನಿರ್ತಾವಲ್ಲ ಸ್ವಲ್ಪ ರೊಕ್ಕ ಕೊಟ್ಟ ತಗೊಂಡ ಮ್ಯಾಗ ಹತ್ರಿ. Be safe, be journey.
ಹ್ಞೂ ಆಮೇಲೆ ಹೋಗುವಾಗೆಲ್ಲ ನಿಮ್ಮ ಕಾಲಿಗೆಲ್ಲ ಚಂದಾಗ ಕವರ್ ಮಾಡ್ಕೊಂಡು ಹೋಗ್ರಿ, ಸಾಕ್ಸ್ ಗಿಕ್ಸ್ ದೊಡ್ಡ ಹಾಕೊಂಡು. ಯಾಕಂದ್ರೆ ನಿಮ್ಗೆ ಹೆಂಗೆ ಏರ್ತಾವ ಹೆಂಗೆ ಕಡಿತಾವ ಗೊತ್ತಾಗಿಲ್ಲ, ಕಡ್ದಿರ್ತಾವ ನೀವು ಬರುತ್ಲೆಕ್ಕ.
ಹ್ಞೂ ಒಂದ್ಸಲ ಕೆಳಗೆ ಬಂದ್ಮ್ಯಾಗೂ ನಿಮ್ಮ ಕಾಲ ಎಲ್ಲ ಚೆಕ್ ಮಾಡ್ಕೋರಿ, ಯಾಕಂತಂದ್ರೆ ಹೇಳಕ್ ಬರಂಗಿಲ್ಲ, ಅವು ಕಡ್ದಿದ್ದ ಗೊತ್ತಾಗಂಗಿಲ್ಲ ಅಂತಾರ. ನಮ್ಗಂತೂ ಇನ್ನೂ ಏನು ಕಡ್ದಿಲ್ಲ, ಬಟ್ ಸಾರಿ, ನಾವು ನೋಡ್ಕೊಂಡು ಹೇಳ್ತೀವಿ.
ನೋಡ್ಕೋಬೇಕ, ನಮಗ್ ಗೊತ್ತಿಲ್ಲ ಇನ್ನು.
Sponsor by
Nikhil Male, sponsored by.
Once more, once more ಅನ್ಬೇಕು.
ಚಟಪಟ ಚಟಪಟ.
ಸಟ್ ಪಟ್ ಡುಡುಮ್.
ಏ.
ಫಿಟ್ನೆಸ್ ನನ್ನ ಝೋನಿಂದ ಆಚೆಗೆ, ಸ್ಪ್ರೆಡ್ ಮಾಡಕ್ಕೆಲ್ಲ ನಂಗೆ ನಾಚಿಕೆ. ಕವಿಯೇ ಒಂಥರ ಬರವೆ ಭಾವನೆ ಹಾಕುತ್ತ ಮನಸ್ಸಿನ ಆಚೆಗೆ. ಗೊತ್ತಿಲ್ಲ ತಲುಪ್ತೀನಿ ನಾನು ಎಲ್ಲಿಗೆ, ನಂದಲ್ಲಿ ನಡಿತೀನಿ.